ನಮ್ಮಲ್ಲಿ ಸಂಘಟನೆ ಇಲ್ಲವಾದರೆ ಕಾಶ್ಮೀರಿ ಪಂಡಿತರ ಪರಿಸ್ಥಿತಿ ನಮಗೆ ಬಂದೊದಗುತ್ತದೆ. ಹಳ್ಳಿ ಹಳ್ಳಿಗಳು ವೃದ್ಧಾಶ್ರಮಗಳಾಗಿವೆ. ಯುವಕರೆಲ್ಲ ಪಟ್ಟಣ ಸೇರಿದ್ದಾರೆ. ಹಳ್ಳಿಗಳಲ್ಲಿ ಯುವಕರ ಸಂಖ್ಯೆ ಕಡಿಮೆಯಾಗಿದೆ. ಸಮಾಜವನ್ನು ಗಟ್ಟಿಗೊಳಿಸಲು ಒಗ್ಗಟ್ಟಿದ್ದರೆ ಮಾತ್ರ ಸಾಧ್ಯ ಎಂದು ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದ್ದಾರೆ. ಅವರು ಶ್ರೀಮನ್ ನೆಲೆಮಾವು ಮಠದಲ್ಲಿ ನಡೆದ ಪ್ರತಿಬಿಂಬ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ಖುಷಿ ತಂದಿದೆ. ಹವ್ಯಕ ಮಹಾಸಭಾ ಅದ್ಭುತ ಕಾರ್ಯವನ್ನು ಮಾಡುತ್ತಿದೆ. ಸಂಘಟನೆ ಗಟ್ಟಿಯಾಗಬೇಕೆಂದರೆ ಯುವಕರಿಗೆ ಸ್ಥಳೀಯವಾಗಿ ಕೆಲಸ ಸಿಗಬೇಕಿದೆ. ಈ ನಿಟ್ಟಿನಲ್ಲಿ ಹೋರಾಟವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದೇನೆ. ನಾವು ಒಗ್ಗಟ್ಟಿದ್ದರೆ ಮಾತ್ರ ದೇಶ, ಸಮುದಾಯ ಕಟ್ಟಲು ಸಾಧ್ಯ. ಈ ರೀತಿಯ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆಯಲಿ ಎಂದು ತಿಳಿಸಿದರು. ಕಾರ್ಯಕ್ರಮವನ್ನು ನೆಲಮಾವಿ ಮಠದ ಶ್ರೀ ಮಾಧವಾನಂದ ಭಾರತಿ ಶ್ರೀಗಳು ಉದ್ಘಾಟಿಸಿದರು. ಅಖಿಲ ಹವ್ಯಕ ಮಹಾಸಭಾ ಉಪಾಧ್ಯಕ್ಷ ಆರ್ ಎಂ ಹೆಗಡೆ ಬಾಳೇಸರ್ ಅಧ್ಯಕ್ಷತೆ ವಹಿಸಿದ್ದರು. ನಂತರ ವಿನಾಯಕ್ ಭಟ್ ವಾಟೆಕೊಪ್ಪ ಅವರಿಂದ ಹವ್ಯಕರ ಹಿಂದಿನ ದಿನಚರಿ ಅವಲೋಕನ, ವಿಶ್ವನಾಥ್ ಭಟ್ ನೀರ್ಗಾನ್ ಅವರಿಂದ ಸನಾತನ ವೈದಿಕ ಧರ್ಮ ಹಾಗೂ ಅನಂತಮೂರ್ತಿ ಭಟ್ ಯಲಗಾರು ಅವರಿಂದ ಹವ್ಯಕ ಸಂಸ್ಕೃತಿ ಕುರಿತು ಉಪನ್ಯಾಸ ನೀಡಲಾಯಿತು. ಈ ವೇಳೆ ಮಹಿಳೆಯರು ಮತ್ತು ಮಕ್ಕಳಿಗಾಗಿ ಸಾಂಪ್ರದಾಯಿಕ ಗೀತೆ, ಛದ್ಮವೇಷ, ಜನಪದ ಗೀತೆ ಸೇರಿದಂತೆ ಅನೇಕ ಸ್ಪರ್ಧೆಗಳು ನಡೆದವು. ಇದೇ ವೇಳೆ ಶ್ಯಾಮಸುಂದರ್ ಎಂ ಭಟ್ ಕಾಜಿನಮನೆ, ಶಾಂತಾರಾಮ್ ಎಂ ಭಟ್ ಹರಿಗಾರು, ನಾಗೇಶ್ ಸುಬ್ರಾಯ ಹೆಗಡೆ ಕೆರೆಗೆದ್ದೆ, ಗಣಪತಿ ರಾಮಕೃಷ್ಣ ಭಾಗವತ್ ತ್ಯಾರ್ಗಲ್ ಅವರನ್ನು ಸನ್ಮಾನಿಸಲಾಯಿತು. ಅಖಿಲ ಹವ್ಯಕ ಮಹಾಸಭಾ ಉಪಾಧ್ಯಕ್ಷ ಶ್ರೀಧರ ಭಟ್ ಕೆಕ್ಕಾರು ಅಧ್ಯಕ್ಷತೆ ವಹಿಸಿದ್ದರು.
ಕಾಶ್ಮೀರಿ ಪಂಡಿತರ ಸ್ಥಿತಿ ಹೋಗಿ ತಲುಪೋದು ಯಾವುದೇ ರೀತಿ ಸಂಶಯ ಇಲ್ಲ. ಯಾಕೆಂತಂದರೆ ಹಳ್ಳಿ ಹಳ್ಳಿ ಕೂಡ ವೃದ್ಧಾಶ್ರಮಗಳಾಗಿ ಇಲ್ಲಿ ಯುವಕರೆಲ್ಲ ಬೆಂಗಳೂರಂಥ ಸಿಟಿಗೆ ಹೋಗಿ ವಲಸೆ ಹೋಗ್ತಾ ಇದ್ದಾರೆ. ಇಲ್ಲಿ ಬಂದಂತಹ ಜನರು ನೋಡಿ, ಇಪ್ಪತ್ತೈದು ವರ್ಷದಕ್ಕಿಂತ ಕಮ್ಮಿ ಇದ್ದವರು ಒಂದು ಬಹುಶಃ ಬಹುಶಃ ಎರಡು ಮೂರು ಜನ ಇರ್ಬೋದು ಅಷ್ಟೇ. ಎಲ್ಲ ವಯಸ್ಸಾದವರೇ ಕಾಣ್ತಾ ಇದ್ದಾರೆ ಬಿಟ್ಟರೆ ಚಿಕ್ಕ ಯುವಕರೇ ಯುವಕರೇ ಇಲ್ಲ. ಎಲ್ಲವೂ ಕೂಡ ಎಲ್ಲರೂ ಕೂಡ ಸಿಟಿ ಸೇರಿದ್ದಾರೆ. ಎಲ್ಲರ ಮಕ್ಕಳು ಕೂಡ ಬೆಂಗಳೂರು. ಆ ರೀತಿ ಪರಿಸ್ಥಿತಿ ಆಗಿದೆ. ಮುಂದೊಂದು ದಿವಸ ಅವರೇ ಅಲ್ಲೇ ಹೋಗಿ ಉದ್ಯೋಗ ಹಿಡ್ಕೊಂಡಿದ ಮೇಲೆ ಇವರೆಲ್ಲ ವಯಸ್ಸಾದ ಕಾಲಕ್ಕೆ ನೀವು ಕೂಡ ಎಷ್ಟೋ ಎಷ್ಟೋ ಜನ ಬಹುತೇಕರು ಅಲ್ಲೇ ಹೋಗಬೇಕಾದ ಪರಿಸ್ಥಿತಿ ಬರ್ತದೆ. ಅದರಿಂದ ನಾವು ಸಂಘಟನೆ ಆಗಬೇಕು. ಇಲ್ಲಿಯ ಯುವಕರಿಗೆ ಇಲ್ಲೇ ಕೆಲಸ ಸಿಗುವಂಥ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು. ಇದೆಲ್ಲವೂ ಕೂಡ ಹಲವಾರು ಆಸೆ ಇಟ್ಕೊಂಡು ನನ್ನದೇ ಆದಂಥ ಒಂದು ಹೋರಾಟ ಮಾಡ್ಕೊಂಡು ಬಂದಿದ್ದೇನೆ. ಅದರಲ್ಲೂ ವಿಶೇಷವಾಗಿ ಹವ್ಯಕ ಮಹಾಸಭಾದವರು ಈ ರೀತಿಯ ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ, ಮತ್ತು ಹೇರೂರು ಹೀಗೆ ಎಲ್ಲ ಕಡೆಯೂ ಕೂಡ ಹೋಗಿ ಕಾರ್ಯಕ್ರಮ, ಕುಮಟಾ ಹೀಗೆ ಎಲ್ಲ ಕಡೆ ಆಯೋಜನೆ ಮಾಡ್ತಾ ಇರೋದು ಬಹಳ ಅರ್ಥಪೂರ್ಣವಾಗಿದೆ. ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತಂದರೆ ನಾವು ಛಿದ್ರ ಛಿದ್ರ ಆಗೋಗ್ತೇವೆ. ನಿಜಕ್ಕೂ ಅರ್ಥ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹಿಂದೊಂದು ಅಪವಾದ ಇತ್ತು, ನಾನು ಈ ಸಂದರ್ಭ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ, ತಪ್ಪು ತಿಳ್ಕೊಬೇಡ ಯಾರು ಕೂಡ. ಹವ್ಯಕ ಮಹಾಸಭಾ ಅಂತಂದರೆ ಒಂದೇ ಮಠದ ಒಳಪ ಅಧಿಕಾರಕ್ಕೆ, ಒಂದೇ ಗುರುಗಳ ಅಧಿಕಾರಕ್ಕೆ ಒಳಪಟ್ಟಿದೆ ಅನ್ನೋಂಥ ಭಾವನೆ ಇತ್ತು. ಇತ್ತೀಚಿನ ದಿವಸದಲ್ಲಿ ನಮ್ಮ ಶ್ರೀಧರ ಭಟ್ರು, ನಮ್ಮ ಪ್ರಶಾಂತ್ ಭಟ್ರು ಸೇರಿಕೊಂಡು ಅದ್ಭುತವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರು ಜಾಸ್ತಿ ಪರ್ಸೆಂಟೇಜು ಒಂದು ಭಾಗದವರು, ಇನ್ನೊಂದು ಭಾಗದ ಕಡಿಮೆ ಪರ್ಸೆಂಟೇಜು, ಈ ರೀತಿ ಯಾವುದೇ ರೀತಿ ಭಾವನೆ ಇಲ್ಲದೆ ಇವರು ಕಮ್ಮಿ ಪರ್ಸೆಂಟು ಹತ್ತು ಪರ್ಸೆಂಟ್ ಇದ್ದವರಿಗೆ ಒಂದೇ, ಎಂಬತ್ತು ಪರ್ಸೆಂಟ್ ಇದ್ದವರಿಗೆ ಒಂದೇ, ಈ ರೀತಿ ಭಾವನೆಯಿಂದ ಎಲ್ಲ ಮಠಕ್ಕೂ ಹೋಗಿ ಚಾತುರ್ಮಾಸರು ಕೂಡ ಹವ್ಯಕ ಮಹಾಸಭಾದವರು ಇಲ್ಲಿ ಪಾದಪೂಜೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ಈಗ ಎಲ್ಲ ಮೂರು ಮೂರು ಮಠ ಮಠಕ್ಕೂ ಕೂಡ ಮೂರು ಕೂಡ ಸಮಾನವಾಗಿ ಕಾಣುವಂಥ ಕೆಲಸ ಹವ್ಯಕ ಮಹಾಸಭಾ ಮಾಡ್ತಾ, ಇದರಿಂದಾಗಿ ಹವ್ಯಕ ಮಹಾಸಭಾ ಅಂದ್ರೆ ನಮ್ಮ ಮಹಾಸಭಾ ಅನ್ನುವಂಥ ಭಾವನೆ ಎಲ್ಲರಿಗೂ ಕೂಡ ಬಂದಿದೆ ಅಂತ ಹೇಳಿ ನಾನು ಇಚ್ಛೆ ಪಡ್ತೇನೆ. ಹವ್ಯಕ ಮಹಾಸಭಾದವರಿಗೆ ಕೃತಜ್ಞತೆ ಹೇಳ್ತೇನೆ. ಈ ಒಂದು ಸ್ವಭಾವ ನಮ್ಮಲ್ಲಿ ಯಾವತ್ತೂ ಕೂಡ ಇರಲಿ. ಹವ್ಯಕ ಮಹಾಸಭಾ ನಾವೇ ನಾವು ಕೂಡ ಸದಸ್ಯರಾದ ಮೇಲೆ ನಮ್ಮದೇ ಅದು ಆ ಸಂಸ್ಥೆ. ಎಲ್ಲರೂ ಕೂಡ ಆ ಭಾವನೆ ಇರಲಿ. ಯಾವತ್ತೂ ಕೂಡ ಈ ಒಗ್ಗಟ್ಟು ನಮ್ಮಲ್ಲಿ ಯಾವ ಕಾರಣಕ್ಕೂ ಹೋಗದೇ ಇರಲಿ. ನಾವು ಒಗ್ಗಟ್ಟಾಗಿದ್ರೆ ಮಾತ್ರ ನಾವು ದೇಶ ಕಟ್ಟಲಿಕ್ಕೆ ಸಾಧ್ಯ, ಅಥವಾ ನಮ್ಮನ್ನು ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ, ತಿದ್ಕೊಳ್ಳಿಕ್ಕೆ ಸಾಧ್ಯ ಇದೆ, ಸರಿಯಾದ ಮಾರ್ಗದಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇದೆ, ಚರ್ಚೆ ಮಾಡಲಿಕ್ಕೆ ಸಾಧ್ಯ ಇದೆ. ಈ ರೀತಿಯಲ್ಲಿ ನಮ್ಮ ಸಮುದಾಯ ಒಗ್ಗಟ್ಟಾಗಿರಲಿ. ಮುಂದೆ ಹಲವಾರು ನಮ್ಮ ಜಿ ನಮ್ಮ ಊರಿನ ಸಮಸ್ಯೆಗಳು ಸಮಸ್ಯೆಗಳಿಗೆ ನಾವಿಲ್ಲಿ ಪರಿಹಾರ ಹುಡುಕುವಂತಹ ಕೆಲಸ ಆಗಲಿ. ಹಲವಾರು ಗೋಷ್ಠಿಗಳು ಈಗಾಗಲೇ ಮಾಡಿದ್ದಾರೆ, ಮಾಡಿ ಆಗಿದೆ. ಈ ರೀತಿಯ ಸಂಘಟನೆ ಕಾರ್ಯಕ್ರಮ ಆವಾಗವಾಗ ಆಗ್ತಾ ಇರಲಿ. ನಾವೆಲ್ಲರೂ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಏನು ಹವ್ಯಕ ಮಹಾ ಮಹಾಸಭೆಯ ವಿಶ್ವ ಹವ್ಯಕ ಮಹಾ ಮಹಾಸಮ್ಮೇಳನಕ್ಕೆ ಹೋಗೋಣ.